ಇವತ್ತು ನಾವು ತೋರಿಸೋ ಪ್ಲೇಸ್ ಬಗ್ಗೆ ನಿಮಗೆ ಬಹಳಷ್ಟು ಜನಕ್ಕೆ ಗೊತ್ತೇ ಇರಲ್ಲ. ರೈಲ್ವೆ ಸ್ಟೇಷನ್ ಕಡೆನೇ ಓಡಾಡ್ತಿರ್ತೀರಿ, ಬಟ್ ಈ ಪ್ಲೇಸ್ ಗೊತ್ತಿರಲ್ಲ. ಇದು ಪ್ಲೇಸ್ ಯಾವುದಂದ್ರೆ ಸ್ಟೇಷನ್ ಬಜಾರ್ದು ವಿಠ್ಠಲ್ ಮಂದಿರ್. ಇದು 300 ವರ್ಷ ಹಳೆಯ ದೇವಸ್ಥಾನ. ಇಲ್ಲಿ ಬಹಳಷ್ಟು ಪವಾಡಗಳೇ ಆಗ್ಯಾವಂತ. 30 ವರ್ಷ ಹಿಂದೆ ಪಾಂಡುರಂಗನ ಮೇಲೆ ಶಂಖಚಕ್ರ ಉದ್ಭವ ಆಗಿತ್ತು ಅಂತ ಹೇಳ್ತಾರ ಇಲ್ಲಿ. ನಾಳೆ ಆಷಾಢ ಏಕಾದಶಿ, ಇಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾರ. ಮಾಯಾ ಮಂದಿರಿಂದ ಎಲ್ಲರೂ ಭಜನೆ ಮಾಡ್ಕೊಂಡು ಇಲ್ಲಿ ನಡ್ಕೊಂಡು ಬರ್ತಾರ ಸ್ಟೇಷನ್ ಬಜಾರ್ ವಿಠ್ಠಲ್ ಮಂದಿರಿಗ. ಈ ಆಚರಣೆ ಒಳಗ ಎಲ್ಲರೂ ಪಾಲ್ಗೊಳ್ಬಹುದು. ಸೊ ನೀವು ಬರ್ರಿ.
साऱ्या जगाचा परिपूर्ण.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.